ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಅಂತೂ ಸಖತ್ತಾಗಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗಿದೆ ಇವತ್ತು ನೋಡಿ ಬರೋಣ. ಇಲ್ಲಿ ನೋಡಿ, ರಾತ್ರಿ ಎಲ್ಲ ಒಣಗಿ ಆಯಿತು ಉಪ್ಪಿನಕಾಯಿ. ಇಲ್ಲಿ ನೋಡಿ ಮಾವಿನ ಹೋಳು. ಇಲ್ಲಿ ನೋಡಿ ಈ ರೀತಿ ಒಣಗ್ತದೆ ಇದೆಲ್ಲ. ಮತ್ತು ಆಮೇಲೆ ಇದು ಆಮೇಲೆ ಎಲ್ಲ ಬಟ್ಟೆಯಲ್ಲಿ ಒರೆಸಿ ಮಾಡಿ ಉಪ್ಪಿನ ನೀರು ಹಾಕಿಡೋದು. ನಾನು ಆಮೇಲೆ ನಿಮ್ಗೆ ತೋರಿಸ್ತೀನಿ ಇದೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ನಾ ನಿನ್ನೆ ರಾತ್ರಿಯಿಂದ ಒಣಗ್ಲಿಕ್ಕೆ ಇಟ್ಟಿದೆ ನೋಡಿ ಇದೆಲ್ಲ. ಹಿಂಗೆ ಗಾಳಿ ಒಣಗ್ತದ, ಆಮೇಲೆ ನೀಟಾಗೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದು ಇದು. ಇಲ್ಲಿ ನೋಡಿ ಎಲ್ಲ ಪಾತ್ರೆ ತೊಳೆದಿದೆ ನನಗೀಗ. ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊತೀನಿ. ಮತ್ತು ಚೆನ್ನಾಗಿ ಕುದೀಲಿಕ್ಕೆ ಇಟ್ಟಿದ್ದೀನಿ. ಅಂಕಲು ಬಂದಾರ, ಮಂಜುಳಗಳ ಅಪ್ಪಾಜಿ, ಅವ್ರಿಗೆ ಚಹಾ ಮಾಡಿಕೊಡ್ತೀನಿ. ಭೇಟಿ ಆಗೋಣ ಬರ್ರಿ ಅವ್ರಿಗೆ. ಟೈಮ್ ಎಷ್ಟು ಗಂಟೆಗೆ? ಏಳುವರೆಗೆ ಹೋಗಾಕಿದಿಲ್ಲ ನೀ? ಬೇಗ ರೆಡಿ ಆಗುವ ಮೇಲೆ ಬಂದರು ಅಂಕಲ್. ನೋಡ್ರಿ ಅಂಕಲ್ ನಮ್ಮ ಕಂಪೌಂಡ್ ಎಲ್ಲ ತೊಳೆದು ಕೊಡ್ತಾ ಇದ್ದಾರೆ. ಸುಜಾ ಇವಳು ಕೆಲಸ ಮಾಡ್ತಾ ಇದ್ದಾರೆ, ಮಂಜುಳದ ಕೆಲಸ ನೀವು ಮಾಡತ್ತೀರಿ.
Happy wedding anniversary ಅಮ್ಮ.
ಇಷ್ಟು ವರ್ಷ, ಮೂವತ್ತು ವರ್ಷ ಆಯಿತು ಮ್ಯಾರೇಜಾಗಿ. ಮೂವತ್ತು ವರ್ಷ ಒಳಗೆ ಈಗ ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದು ಎಲ್ಲ ಮಾಡೋದು.
ಹಿಂಗ ಮುಂದೆ ಚಲೋ ಆಕೋತ.
Happy wedding anniversary.
Thank you ಬಂಗಾರ. ಹಾಂ, ಇಲ್ಲ ಇರಲಿ ಇರಲಿ, ದೇವ್ರು ಒಳ್ಳೇದು ಮಾಡಲಿ, ಪಾಪು ಎಲ್ಲ ಚಲೋ ಆಗಲಿ. ಮತ್ತೆಲ್ಲ ರೆಡಿ ಆಗೋ ಟೈಮ್ ಆಗೈತಿ. ಹಾಂ, ಓಕೆ. ಇಲ್ಲಿ ನೋಡಿ ಚಪಾತಿ ನಡ್ದದ, ಚಪಾತಿ ಮಾಡ್ತಾಯಿದ್ದೀನಿ ನಾನು. ಮಕ್ಕಳಿಗೆ ಡಬ್ಬ ಮಾಡಿಕೊಡೋಣಂತ. ಸಾರು ಚೆನ್ನಾದ ಪಲ್ಯ ಮತ್ತು ಅದ್ರ ಸ್ವಲ್ಪ ರಸ ಅದೆಲ್ಲ ಮಾಡಿ ಮತ್ತು ಚಪಾತಿ ಮಾಡಿ ಡಬ್ಬ ಕೊಡ್ತೀನಿ. ಟೈಮ್ ಆಗದ ಅವರಿಗೆ, ಬೇಗ ಕಳಿಸ್ಕೊಡ್ಬೇಕಲ್ಲ. ಪಾಲಿಗೆ ದೇವ್ರಂತಂದ್ರೆ ನಮ್ಮ ಮನೆಯವ್ರ. ನಾನು ಆ ಗುಡಿ ಈ ಗುಡಿ ಆ ದೇವಸ್ಥಾನ ಈ ದೇವಸ್ಥಾನ ನಾನು ಹೋಗೋದನ್ನ ಕಮ್ಮಿ. ಮತ್ತು ನಾನು ನಮ್ಮ ಮನೆಯವ್ರಿಗೆ ಯಾವಾಗೂ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಇನ್ನೂವರೆಗೂ ನಾ ಯಾವಾಗೂ ಅಂದೇನೇ ಇಲ್ಲ, ಮತ್ತು ಯಾವಾಗೂ ಅನ್ನೋದೇ ಇಲ್ಲ. ನನಗೆ ಮನೇನ ದೇವಸ್ಥಾನ, ನನಗೆ ನಮ್ಮ ಮನೆಯವ್ರ ನನಗೆ ದೇವ್ರ. ಅದಕ್ಕೆ ನಾ ಅವರ ಆಶೀರ್ವಾದ ಇವತ್ತು ತಗೊಂಡು ನಾನು ನನ್ನ ಮೂವತ್ತು ವರ್ಷದ ಈ ಜೀವನದ ಜರ್ನಿಯನ್ನು ಮತ್ತು ಮುಂದೆ ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಅವರ ಆಶೀರ್ವಾದ ಪಡೆಯೋಣಂತ ಅವರ ಆಶೀರ್ವಾದ ತಗೋತಾ ಇದ್ದೀನಿ ಈಗ. ಅರೇ, ನಾನು ಇವತ್ತಿಗೆ ಮೂವತ್ತು ವರ್ಷ ನಿಮ್ಮ ಜೊತೆ ಜೀವನ ಮಾಡಿದೆ, ಮೂವತ್ತು ವರ್ಷ ಆಯ್ತು. ಮತ್ತು ಹಿಂಗೆ ಪ್ರೀತಿಯಿಂದ ನಗ್ನಗ್ತಾ ಮತ್ತು ನಿಮ್ಮ ಜೊತೆ ಹಿಂಗೆ ಜೀವನ ಮಾಡ್ತಾ ಇರ್ತೀನಿ. ಮತ್ತು ನನಗೆ ದೇವ್ರು ನೀವು. ದೇವ್ರ ಅಂತಂದ್ರೆ ಕ್ಷ ಕ್ಷಮೆ ಕೊಡುವಂಥ ದೇವ್ರು ನೀವು. ತಪ್ಪುಗಳು ಮಾಡಿದ ಕೂಡಲೇ ಯಾವುದೇ ಒಂದು ಇದನ್ನಿದ್ರು ಸಹಿತ ಕ್ಷಮೆ ಮಾಡುವಂಥ ದೇವ್ರಂತ ನಾ ತಿಳ್ಕೊಂಡಿದ್ದೀನಿ ನಿಮಗೆ. ಒಂದು ಸಣ್ಣ ಮಗುವಿನ ಥರ ನನಗೆ ನೀವು, ಯಾಕಂದರೆ ಈಗ ಮೂವತ್ತು ವರ್ಷ ನಾನು ಸಂಭಾಳ್ಸ್ಕೊಂಡು ಬಂದ್ರಿ, ಮತ್ತು ನೀವು ಇನ್ನೂ ನನಗೆ ಮುಂದೆ ಸಂಭಾಳ್ಸ್ಕೊಂಡು ಹೋಗಬೇಕು. ಹಿಂಗೆ ನನ್ನ ನಿಮ್ಮ ಪ್ರೀತಿ ನನ್ನ ಮೇಲೆ ಹಿಂಗೆ ಇರಬೇಕು. ಮತ್ತು ನಾ ಇನ್ನೂ ಮತ್ತು ನಿಮ್ಮ ಇನ್ನೂ ಲಾಡ್ಕ, ಇನ್ನೂ ಸಣ್ಣ ಮಗುವಿನಂಗೆ ಇನ್ನೂ ನಾ ಮಾಡ್ಕೋತ ಹೋಗ್ಬೋದು, ನಿಮಗೆ ಕಿರಿಕಿರಿ <laughs> ಮಾಡ್ಬೋದು. ಅದಕ್ಕೆ ನನಗೆ ಈಗ ನಿಮ್ಮ ಜೊತೆ ನಗ್ನಗ್ತಾ ಜೀವನ ಮಾಡೋಕೆ ನನ್ಗೆ ಆಶೀರ್ವಾದ ಮಾಡಿರಿ. ಮತ್ತು ನನಗೆ
ಸೊ ಇವತ್ತಿಗೆ
ಆಶೀರ್ವಾದ ಮೊದಲು ಮಾಡಿರಿ.
ನಮ್ಮ ಸುಮಧುರ ದಾಂಪತ್ಯ ಜೀವನಕ್ಕೆ ಮೂವತ್ತು ಸಹಸ್ರಗಳು ಗತಿಸಿದವೆ. ನಾವು ಇವತ್ತು ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೂವತ್ತು ವರ್ಷದ ಮದುವೆಯ ಒಂದು ವಾರ್ಷಿಕೋತ್ಸವವನ್ನು ಮನೆಯಲ್ಲಿ ಮಕ್ಕಳೊಟ್ಟಿಗೆ ಆಚರಣೆ ಮಾಡ್ಕೋತಾ ಇದ್ದೀವಿ.
ಹ್ಞೂ
ಸೊ ನಮ್ಮ ಈ ಸುಮಧುರ ದಾಂಪತ್ಯ ಜೀವನ ಹೀಗೆ ಸುಮಧುರವಾಗಿ ಸಾಗಲಿ, ಎಲ್ಲ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸೊ ತಪ್ಪು ಒಪ್ಪುಗಳನ್ನು ಅಪ್ಪಿಕೊಂಡು ಮುಂದೆ ಸಾಗ್ತಾ ಇರೋಣ. ಮಕ್ಕಳ ಭವಿಷ್ಯದಲ್ಲಿ, ಉಜ್ವಲ ಭವಿಷ್ಯದಲ್ಲಿ ನಮ್ಮ ಸಮೃದ್ಧಿಯನ್ನು ಕಾಣೋಣ.
ಅದೇ ಆಮೇಲೆ ಇವಾಗಂತೂ ಮೂವತ್ತು ವರ್ಷ ಅಂತ ಕಳೆದ್ವಿ ನಾವು.
ಸೊ
ಒಂದೊಂದು ದಿನಾನೂ ಒಂದೊಂದು ನಮಗೆ ಭಾಳ ಇಂಪಾರ್ಟೆಂಟ್ ಅದಾವ. ಭಾಳ ನಗ್ನಗ್ತಾ ಖುಷಿಯಿಂದ ಪ್ರೀತಿಯಿಂದ ನಾವು ಇರೋಣಂತ ಭಾಳ ಅಂದ್ರೆ ಭಾಳ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮ ಸಪೋರ್ಟ್ನು ನಮಗೆ ಬೇಕಾಗ್ತದೆ, ನಿಮ್ಮ ಆಶೀರ್ವಾದನೂ ನಮ್ಗೆ ಬೇಕಾಗ್ತದೆ. ನೀವು ಸಹಿತ ನಮಗೆ ಆಶೀರ್ವಾದ ಮಾಡಿ.
ನಮ್ಮ SANGALI'S ENTERTAINMENT YouTube ಚಾನಲಿನ ಎಲ್ಲ ನಮ್ಮ ಬಾಂಧವರಿಗೆ, ಹಿತೈಷಿ ಬಂಧುಗಳಿಗೆ ನಮ್ಮ ಮೂವತ್ತನೆಯ ಮದುವೆಯ ವಾರ್ಷಿಕೋತ್ಸವದ ಅಂಗವಾಗಿ ತಮಗೆಲ್ಲರಿಗೂ ನಮಸ್ಕಾರ ಹಾಗೂ ತಮ್ಮ ಆಶೀರ್ವಾದ ಹಾಗೂ ತಮ್ಮ ಪ್ರೋತ್ಸಾಹ ಬಯಸುತ್ತಾ ಮುಂದೆ ಸಾಗುತ್ತೇವೆ.
ಶಾಂಭವಿ, ಎಷ್ಟೊಂದು ಖುಷಿ ಪಡ್ತಾ ಇದೀಯ, ಎಷ್ಟು ಖುಷಿ ಎಲ್ಲ ಇದು ಮಾಡ್ಕೋತಾ ಇದೀಯ. ಅಮ್ಮ ಅಪ್ಪನ ಮದುವೆದು ವಾರ್ಷಿಕೋತ್ಸವ ಅಂತಂದಮೇಲೆ ಎಷ್ಟು ಇದನ್ನ ಇರ್ತದಲ್ಲ, ಎಷ್ಟು ಪ್ರೀತಿಯಿಂದ ನಮ್ಮ ಜೊತೆ ಎಲ್ಲ ನೀನು. ಹ್ಞೂ ಆಯಿತು,
ಈಗ ನಂಗೆ ಮೊದ್ಲಿನ ಥರ ಟೈಮ್ ಇರೋದಿಲ್ಲ, ಅದು ನಂಗೆ ಅಷ್ಟು ಆಗ್ತೈತೆ.
ಅಷ್ಟೇ ಅಷ್ಟೇ ನಾವು ಅಷ್ಟೇ ಮಾಡೋಣ. ನಾವು ಎಷ್ಟು ನಮ್ಮ ಕಡೆ ಟೈಮ್ ಅದಲ್ಲ ಅಷ್ಟು ಟೈಮ್ ನಾವು ಯೂಸ್ ಮಾಡ್ಕೊಂಡು ನಾವು ನಿಮ್ಮ ಜೊತೆ ಎಷ್ಟು ಟೈಮ್ ಕಳಿಬೇಕಲ್ಲ ಅಷ್ಟು ಟೈಮ್ ನಮ್ಮ ನಿಮ್ಮ ಜೊತೆ ನಾವು ಇರ್ತೀವಿ. ಬೆಳಿಗ್ಗೆ ನಂಗೆ ವಿಶ್ ಮಾಡ್ಯಾನ.
Happy wedding anniversary.
Thank you Appu. ಮೂವತ್ತು ವರ್ಷದ ಮದುವೆ ವಾರ್ಷಿಕೋತ್ಸವ.
ನೀ ಏನು ಕೇಳ್ಕೊತೀಯ ಅಪ್ಪ ಕಡೆ ಇವತ್ತು?
ಖುಷಿಯಾಗಿ ನಗನಾಗ್ತಾ ಇರು, ಹಿಂಗೆ ಚೆನ್ನಾಗಿರು.
ಆಮೇಲೆ ಬಂದ್ಮೇಲೆ
ಹ್ಞೂ
ಫೋನ್
ಇಲ್ಲಿ ನೋಡಿ, ಗಡಿಬಿಡಿ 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 ಮಾಡ್ಕೋತ ಕರೆಕ್ಟ್ ಏಳುವರೆಗೆ ಅಂದ್ರೆ ನಮ್ಮ ಮನೆ ಒಳಗೆ ಡಬಾ ರೆಡಿ. ನೋಡಿ ಮತ್ತೆ ಕಾಲೇಜ್ ಸ್ಟಾರ್ಟ್ ಆಯಿತು, ಮತ್ತು ರೆಡಿ ಆಗೋದು, ಮತ್ತು ಡಬಾ ತಗೊಳ್ಳೋದು. ನೋಡಿ ಪ್ರೀತಿ ಯಾವ ರೀತಿ ಇರ್ತದೆ, ಅಟ್ಯಾಚ್ಮೆಂಟ್ ಯಾವ ರೀತಿ ಇರ್ತದೆ. ಅವಳು ಯಾಕೋ ಓಡ್ತಾ ಇದ್ದಾಳೆ ನೋಡಿ ಛೋಟಿ ಒಳಗಡೆ, ಹೆಂಗೆ ಓಡ್ಕೊತ ಬರ್ತಾ ಇದ್ದಾಳೆ ಇವಳು. ಲಾಸ್ಟ್ ಲಾಸ್ಟಿಗೆ ಎಷ್ಟು ಗಡ್ಬಿಡಿ ಗಡ್ಬಿಡಿ ಮಾಡ್ತಾರೆ ನೋಡಿ ಇವರು. ನಂದು ಒಂದೇ ಗಡಿಬಿಡಿ ಸಂಗೀತ ಪ್ರಪಂಚ ಅಂತಿದ್ದೆ, ಇವ್ರದ್ದು ಎಷ್ಟು ಗಡಿಬಿಡಿ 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 ಅದ ನೋಡಿ.
ಹ್ಞೂ ಸಾವಕಾಶ.
ಬಾಯ್, ಹುಷಾರ.
ಬಾಯ್. ಬಾಯ್.
ಸೂರ್ಯನೂ ಬಂದಾಯಿತು, ಎಲ್ಲ ಹಕ್ಕಿಗಳ್ನು ಎದ್ದಾಯಿತು. ಅಂಕಲು ಎಲ್ಲ ಕಸ ಗುಡಿಸಿ ನೀರು ಹಾಕಿ ಹೋಗಿದ್ದಾರೆ. ಈಗ ನಾನು ರಂಗೋಲಿ ಹಾಕ್ತಾಯಿದ್ದೀನಿ, ರಂಗೋಲಿ ಹಾಕ್ತೀನಿ ನೋಡಿ.
ಈ ರಂಗೋಲಿ ನಮ್ಮ ಮೂವತ್ತನೆಯ ಮದುವೆ ವಾರ್ಷಿಕೋತ್ಸವದ ಶುಭ ಸಂಕೇತ.
ನೋಡಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ ರಂಗೋಲಿ ಅಂತಾರಲ್ಲ, ಹಂಗೆ ಜೀವನ ಒಳಗೂ ಚುಕ್ಕಿಗಳು ಚುಕ್ಕಿಗಳು ಸೇರಿ ಸೇರಿ ಹಾಂ
ಹ್ಞೂ, ಕರೆಕ್ಟ್.
ಎಷ್ಟು ದೊಡ್ಡ ರಂಗೋಲಿ ಆಗ್ತದಲ್ಲ ಜೀವನ ಅಂದರೂ ಅದು ಒಂದು ರಂಗೋಲಿನ. ಓಕೆ ನಡೀರಿ ಚಿನ್ನು, ಈಗೆಲ್ಲ wedding anniversary ದಿನ ಏನು ಇಲ್ಲ ಎಲ್ಲ ಮಾಡ್ಕೊ ಕೂತಿದ್ದೀರಾ ಇದೆಲ್ಲ ಕೆಲಸ
ಹ್ಞೂ, ಸ್ವಚ್ಛ ಬೇಕಲ್ಲ ಅದೆಲ್ಲ.
ಇಲ್ಲ, ಇದೆಲ್ಲ ಯಾಕೆ ಕಸ ತೆಗಿತೀರ ಅದೆಲ್ಲ? ಅದರಲ್ಲೇ ಕಸ ಗುಡಿಸೋದು, ಕಸ ಗುಡಿಸಿದ್ರೆ ಬರ್ತದೆ ಹೊರಗೆ.
ಮತ್ತೆ ಅದರಲ್ಲಿ ಧೂಳು ಬರ್ತದೆ.
ಮತ್ತು ಎಲ್ಲ ಮಾಪ್ ಎಲ್ಲ ಹೊಲಸು ಮಾಡಿದ್ರಲ್ಲ ರೀ.
ಮೋನೆ
ಏನು ರೀ ನೀವು ಇದೇನು ವಾರದೊಳಗಿನ ಕೆಲಸ ಯಾವಾಗಿಂದ ಕೆಲಸ ತೆಗಿತಾ ತೆಗ್ದಿದ್ದೀರ ಇದು? ಹಾಂ, ಏನು ರೀ ಹಿಂಗೆ ಮಾಡಿದರೆ ಹೆಂಗೆ ರೀ? ರೀ ಎನಿವರ್ಸರಿ ದಿನ ಎಲ್ಲಾದರೂ ಹೋಗಿ ಎಂಜಾಯ್ ಮಾಡಿ ಎಲ್ಲ ತಿಂದು ಮಾಡಿ ಮಜಾ ಮಾಡಿ ಎಲ್ಲ ಮಾಡ್ಕೊಂಬರೋದು ಇರ್ತದೆ.
ಹ್ಞೂ,
ಮತ್ತು ನೀವು ಎಲ್ಲ ಮನೆ ಏನು ಮನೆ ಕೆಲಸ ಮಾಡ್ಕೋತ ಒರ್ಸ್ಕೋತ ಮಾಡ್ಕೋತ ಇದು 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 ನಿಮ್ಮದು ಎನಿವರ್ಸರಿ ಏನು?
ಅದ wedding anniversary ಇದ್ದಾಗ ಒಂದು ದಿವಸ ಮಾಡ್ಬಿಡಲ್ಲ, ಹಂಗೆ ದಿವಸ ಮಾಡಿ ದಿವಸ ಮಾಡ್ತೀವಿ
ಅಲ್ಲ, wedding anniversary ದಿನ ಎಷ್ಟೆಲ್ಲ ಎಂಜಾಯ್ ಮಾಡೋ ಟೈಮ್ದಾಗ ಹಾಂ ಎಲ್ಲ ಕೆಲಸ ಮಾಡೋ ಟೈಮ್ದಾಗ ಪಾಪ ಇದು ಎಷ್ಟು ನಿಮ್ಮ ಕೈಯಿಂದ ನಿಮ್ಮ ಕೆಲಸನ ತಪ್ಪಲಿಲ್ಲಲ್ಲ ರೀ ಚಿನ್ನು.
ಮಾಡೋಣ. ಹ್ಞೂ, ಕರೆಕ್ಟ್
ಹಾಂ, ನಾವು ಅದು ಬೇಡ್ಕೊಂಡು ಬಂದಿದ್ದೀವಿ ಏನೋ ನಮ್ಮ ಜೀವನ ಒಳಗೆ.
ಕರೆಕ್ಟ್. ಹ್ಞೂ,
ಏ ನೋಡು, ನೀನು ಕೆಲ್ಸದ ಜೊತೆ ಇದು ಮಾಡುವ, ಅದು ಮಾಡಿ ಇದು ಮಾಡಿ ನೋಡೋಣ ಹೆಂಗೆ ಮಾಡ್ತೀಯ ಅಂತ ಹೇಳಿ.
ಉಪ್ಪಿನ ಉಪ್ಪಿನಕಾಯಿ ಆಯ್ತಾ?
ಹಾಂ, ಉಪ್ಪಿನಕಾಯಿ ಎಲ್ಲ ಒರೆಸ್ಬೇಕು ನೋಡಿ, ಅದು ಮಾವಿನಕಾಯಿ.
ಅದು ನೀವು ತೊಗೊಂಡು ಹೋಗುವಾಗ ಅದನ್ನು ವಿಡಿಯೋ ಮಾಡ್ಕೊಂಡು ತೊಗೊಂಡು ಹೋಗಲ್ಲ.
ಹಾಂ, ಅದೇ ಅಲ್ಲಿ ತ ಒಯ್ದಿಟ್ಟಿದ್ದೀನಿ. ಮತ್ತೀಗ ಆಮೇಲೆ ಒರೆಸ್ತೀನಿ ಎಲ್ಲ ಅಲ್ಲಿದ ಒರೆಸಿ ಮಾಡಿ ಆಮೇಲೆ ಇದು ಮಾಡೋಣ, ರೆಡಿ ಮಾಡೋನು. ಉಪ್ಪಿನಕಾಯಿ ಮತ್ತೆಲ್ಲ ನೀವು ಒರೆಸ್ಕೊಡ್ಬೇಕು, ನಿಮ್ಮದೇ ಕೆಲಸ ಅದ ಅದೆಲ್ಲ.
ಹ್ಞೂ, ಅದೆಲ್ಲ ನೀನೇ ಮಾಡ್ಕೋಬೇಕು.
ಯಾಕೆ?
ಅದು ನಿನ್ನ ಕೈಯಿಂದ ಆಗುವಂಥದ್ದು ಮಾಡ್ಕೋಬೇಕು. ಹಾಂ, ನಿನ್ನ ಕೈಯಿಂದ ಆಗದೇ ಇರೋದು ಆಗಲಿಲ್ಲ.
ಓ ನೋಡಿ ಹಿಂಗದಾರ ನೋಡಿ, ನನ್ನ ಕೈಯಿಂದ ಏನಾಗೋದಿಲ್ಲ ಇವ್ರು ಮಾಡ್ತಾರಂತ, ಆಮೇಲೆ ನನ್ನ ಕೈಯಿಂದ ಆಗೋದ ನಾ ಮಾಡ್ಬೇಕಂತ ನೋಡಿ. ಇಲ್ಲಿ ನೋಡಿ ಇಬ್ಬರು ಜೋಡಿ ಹಾಕಿ ಮನೆ ಒಳಗೆ ಏನು ಮಾಡ್ತಾಯಿದ್ದೀವಿ. ಹಾಂ, ಜೋಡಿ ಅಕ್ಕಿ ಮನೆ ಒಳಗೆ ಏನೇನು ಕೆಲಸ ಮಾಡ್ಕೊ ಕೂತಿದ್ದೀವಿ ನೋಡಿ.
ಇವತ್ತು ಸ್ವಲ್ಪ ಬಿಡುವಿತ್ತು.
ಹಾಂ.
ಚುನಾವಣಾ ಕರ್ತವ್ಯ ನಿನ್ನೆ ತಾನೇ ಮುಗಿದಿತ್ತು.
ಹ್ಞೂ
ಆಮೇಲೆ ಇವತ್ತು ವಿಶೇಷ ಇದೆಯಲ್ಲ, ನಮ್ಮ ಮದುವೆಯ ಮೂವತ್ತನೆಯ ವಾರ್ಷಿಕೋತ್ಸವದ ಶುಭಾಶಯಗಳು ಸುಮಾರು ಜನ ಹೇಳ್ತಾ ಇದ್ದಾರೆ.
ಹ್ಞೂ
ನಮ್ಮ ನೆಂಟರು, ಬೀಗರು, ಹಿತೈಷಿಗಳು, ಬಂಧುಗಳು ಎಲ್ಲರೂ ಶುಭಗಳನ್ನು ಕೋರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರಿಗೂ ಕೂಡ ನಾವು ಪ್ರತ್ಯುತ್ತರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹ್ಞೂ
ಅಭಿಮಾನಿ ದೇವರುಗಳು ತಾವೆಲ್ಲರೂ ನಮ್ಮ ಮೂವತ್ತನೆಯ ಮದುವೆ ವಾರ್ಷಿಕೋತ್ಸವಕ್ಕೆ ಶುಭಾಶಯ ಕೋರಿದ್ದಕ್ಕಾಗಿ ತಮಗೆಲ್ಲರಿಗೂ ಮನಪೂರ್ವಕವಾದ ನಮನಗಳು.
ಹ್ಞೂ
Thank you ಸ್ನೇಹಿತರೆ, ಬಂಧುಗಳೇ, ಹಿತೈಷಿ ಮಿತ್ರರೇ.
ಇಲ್ಲಿ ನೋಡಿ, ಮದುವೆಯ ನಮ್ದು ಇವತ್ತು ಮದುವೆ ಆಗಿದ್ದ ದಿನ ಅದ. ಮತ್ತು ಇಲ್ಲಿ ನೋಡಿ ಕೆಲಸ ನಂದು. ಈಗ ಉಪ್ಪಿನಕಾಯಿ ಎಲ್ಲ ಹಿಂಗೆಲ್ಲ ಮಾವಿನಕಾಯಿ ಇಟ್ಟಿದ್ದೀನಲ್ಲ, ಇದೆಲ್ಲ ಒರೆಸೋ ಕೆಲಸ ಇದೆ ನೋಡಿ. ಏನು ಮಾಡೋದು ಹೇಳಿ, ಏನಂತ ಮಾಡೋದು, ಏನಂತ ಬಿಡೋದು ಗೊತ್ತಾಗ್ತಾ ಇಲ್ಲ. ಈಗೆಲ್ಲ ಇದೊಂದು ಕೆಲಸ ಇದೆ. ಉಪ್ಪಿನಕಾಯಿ ನನ್ನ ಮೇಲೆ ನಮ್ಮ ಮನೆಯವ್ರು ಹಾಕ್ಬಿಟ್ಟಿದ್ದಾರೆ, ಇದು ನಿಂಗೆ ಕೆಲಸ ಮಾಡೋಕೆ ಬರ್ತದೆ, ಇದು ಉಪ್ಪಿನಕಾಯಿ ನೀನೇ ಮಾವಿನಕಾಯಿ ಎಲ್ಲ ಹೋಳೆಲ್ಲ ಒರೆಸಿ ತೆಗಿ, ಮತ್ತು ಆಮೇಲೆ ನಾ ಸ್ವಲ್ಪ ಆಫೀಸ್ ಕೆಲಸ ಮಾಡ್ತೀನಂತ ಕೆಲಸ ಮಾಡ್ತಾಯಿದ್ದಾರೆ. ಈಗ ನನ್ನ ಮೇಲೆ ಬಿದ್ದದ, ಇದೆಲ್ಲ ಒರೆಸಿ ಆಮೇಲೆ ನಿಮ್ಗೆ ಸಿಗ್ತೀನಿ ನಾನು. ಎಲ್ಲ ಊಟ ಎಲ್ಲ ಹಂಗೆ ಇದೆ, ಊಟ ಮಾಡಬೇಕು. ಹಾಲೆಲ್ಲ ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಮೊದಲು, ಎಲ್ಲ ಹಾಲೆಲ್ಲ ಕಾಸಿ ಆಮೇಲೆ ಒಂದು ಸ್ವಲ್ಪ ಸಾರು ಬಿಸಿ ಮಾಡಿ ಆಮೇಲೆ ಶನ ಸಮೃದ್ಧಿಗೆ ಡಬ್ಬ ಮಾಡಿ ಕಳ್ಸಿದ್ದೀನಿ. ಅವರು ಸಾಯಂಕಾಲ ಬರ್ತಾರೀಗ. ಈಗ ಏನು ಮಾಡ್ತೀನಿ, ಸ್ವಲ್ಪ ಊಟ ಮಾಡ್ಕೋತೀನಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಪ್ಪ. ಇವತ್ತಂತೂ ಭಾಳ ಟಯರ್ಡ್ ಆಗದ. ಬೆಳಿಗ್ಗೆಯಿಂದ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಮಾಡಿಕೊಂಡು ಮಾಡ್ಕೊಳ್ಳೋ ಮಟ್ಟ ಎಲ್ಲ ಇದಾಗೈತಿ. ಮತ್ತು ಇದೆಲ್ಲ ನೋಡಿ, ಎಲ್ಲ ರೆಡಿ ಇದೆ ನಮ್ಮದೆಲ್ಲ. ಇಲ್ಲಿ ನೋಡಿ, ಚಕ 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 ಎಲ್ಲ ಗ್ಯಾಸ್ ಕಟ್ಟಿ ನೀಟಾಗೆಲ್ಲಿದೆ. ಪ್ಲೇಟ್ ಮಾಡ್ಕೊಂಡಿದ್ದೀನಿ ನಾನು. ಊಟ ಮಾಡ್ತೀನಿ ಈಗ, ನೀವು ಊಟ ಮಾಡಿ. ಇಲ್ಲಿ ನೋಡಿ, ನಮ್ಮ ನೇಬರ್ ಅದಾರಲ್ಲ, ಅವರು ಚಿಕ್ಕು ಕೊಟ್ಟಿದ್ದಾರೆ, ಅವರು ಹೊಲದಾಗಿಂದಂತ. ಮತ್ತು ಎಷ್ಟು ಎರಡೂವರೆ ಡಜನ್ ಏನೋ ನೋಡಿ, ಸೆವೆಂಟಿ ರುಪೀಸ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನಾವು ಇದೇ ಸ್ವೀಟ್ ಅಂತ ಮಾಡಿಬಿಟ್ಟಿದ್ದೀವಿ. ನಮ್ಮ ಮನೆಯವ್ರು ಇದೇ ಸ್ವೀಟ್ ತೊಗೊಂಡು ತಿಂತಾ ಇದ್ದಾರೆ. ಮಕ್ಕಳಂತೂ ಹೇಳಿಬಿಟ್ಟಿದ್ದಾರೆ, ಅಮ್ಮ ಏನಾದರೂ ಸ್ವೀಟ್ ಮಾಡಿದ್ರೆ ನೋಡು, ಏನೂ ಮಾಡಿಕೊಡಕ್ಕೆ ಹೋಗಬೇಡ, ಶುಗರ್ ಐಟಮ್ಸ್ ಅಂತೂ ಅಪ್ಪಗೇನು ಕೊಡೋಕೆ ಹೋಗಬೇಡ, ನೀನು ತಿನ್ಕೂತ್ಕೊಳ್ಬೇಡ ಅಂತ ಒತ್ತಾಯ ಮಾಡಿ ಹೇಳಿ ಹೋಗಿದ್ದಾರೆ. ಇವತ್ತು ಬಂದಮೇಲೆ ಏನೇನು ತೊಗೊಂಬರ್ತಾರೆ ನೋಡೋಣ. ಇಲ್ಲಿ ನೋಡಿ, ಇವ್ರ ದಾರಿ ಕಾಯ್ತಾ ಇದ್ದೀನಿ, ಯಾವಾಗ ಬರ್ತಾರೆ ಗೊತ್ತಿಲ್ಲ. ಹಶು ಅಂತೂ ಆಗೈತಿ, ಪ್ಲೇಟ್ ಅಂತೂ ರೆಡಿ ಅದ ಊಟದ. ಯಾವಾಗ ಬರ್ತಾರೆ ಏನೋಪ್ಪ. ಮೇಲೆ ಆಫೀಸ್ ಕೆಲಸ ಮಾಡ್ತಾಯಿದ್ದಾರೆ ಕೂತ್ಕೊಂಡ. ಉಪ್ಪಿನಕಾಯ್ದು ಮಾಡಿ ಮಾಡಿ ಅಂತೂ ಸಾಕಾಗಿ ಹೋಯಿತು. ಒರೆಸಿ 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 ಮೊದಲ ಈ ಸೆಕೆ ಒಳಗೆ ಯಾವಾಗ ಸ್ವಲ್ಪ ರೆಸ್ಟ್ ಮಾಡ್ತೇನಪ್ಪ ಅನಿಸ್ತಾ ಇದೆ. ಅಷ್ಟೊಂದೆಲ್ಲ ಅವಾಗಿಂದ ಅದು ಉಪ್ಪಿನಕಾಯಿ ಮುಗಿಸೋ ತನಕ ರಗಡ್ ರಗಡ್ ಆಯ್ತು ನೋಡಿ. ಏನು ಮಾಡ್ತೀರಾ, ಹಿಂಗದ ನೋಡಿ ಕೆಲಸ. ಯಾವುದೋ ಒಂದು ಕೆಲಸ ಮಾಡಬೇಕಾಗಿತ್ತಂದ್ರೂ ಏನು ಹೇಳೋದೇ ಇಲ್ಲ, ಅದು ಭಾಳ ಕೆಲಸ ಇರ್ತಾವೆ, ಎಲ್ಲ ನೀಟಾಗೆಲ್ಲ ಮಾಡೋದಿರ್ತಾವೆ ಅವೆಲ್ಲ ಭಾಳ. ಅದಕ್ಕೆ ಎಲ್ಲ ಮಾಡ್ಕೊಂಡೆ. ಹಶು ಬೇರೆ ಆಗೈತಿ, ಇವ್ರು ಬೇರೆ ಬರ್ತಾ ಇಲ್ಲ ಇನ್ನೂ. ಆಮೇಲೆ ಇವತ್ತು ಚಪಾತಿ, ಚೆನ್ನ ಪಲ್ಯ ಎಲ್ಲ ಮಾಡಿದ್ದೀನಿ ಊಟ. ಸ್ವೀಟ್ ಅಂತೂ ಏನೂ ಮಾಡೋದಿಲ್ಲ ಅಂತ ನಿಮ್ಗೆ ಮೊದಲೇ ಹೇಳಿಬಿಟ್ಟಿದ್ದೀನಿ ನಾನು. ಸ್ವೀಟ್ ಅಂತೂ ಮನ್ಯಾಗ ಏನೂ ಮಾಡೋದೇ ಇಲ್ಲ.
ಮಾಡೋದೇ ಇಲ್ಲ ಅಂತ ಹೇಳ್ಯಾರ. ನೋಡೋಣ ಸಾಯಂಕಾಲ ಏನೇನು ಸೆಲೆಬ್ರೇಷನ್ ಮಾಡ್ತಾರೆ, ಏನು ಯಾವ ರೀತಿ ಎಲ್ಲ ನೋಡಿಕೊಂಡು. ಶರಣ್ ಸಮೃದ್ಧಿಗೆ ಬರ್ಲಿಕ್ಕೆ ಐದು ಗಂಟೆ ಆಗ್ತದೆ. ಐದು ಗಂಟೆ ಮುಂದೆ ಪ ಬರ್ತಾರೆ ಅವರು. ಬಂದಮೇಲೆ ಏನೇನು ಮಾಡ್ತಾರೆ ನೋಡೋಣ. ಅವರು ಟೈಮ್ ಇರಲ್ಲ ಪಾಪ, ಭಾಳ ಓದೋದಿರ್ತದೆ. ಅಪ್ಪನು ಭಾಳ ಓದೋದೈತಮ್ಮ, ಭಾಳ ಓದೋದೈತಮ್ಮ ಅನ್ನತ್ತಿದ್ದ. ಇವತ್ತು ಸೆಮಿನಾರ್ ಐತೆ ಅಂತ ಒಂದು, ಮತ್ತು ಸೆಮಿನಾರ್ ಮಾಡ್ಕೋತಾ ಇದ್ದ ನೋಡಿ ಪಾಪ. ಮತ್ತು ಅದ್ರಾಗ ಇವೆಲ್ಲ ಫಂಕ್ಷನು ಅದು ಇದು ಭಾಳಷ್ಟು ಇರ್ತಾವೆ, ಮತ್ತು ಅದೆಲ್ಲ ಮಾಡೋದು ಇರ್ತದೆ. ನೀವೆಲ್ಲ ಊಟ ಮಾಡಿದ್ರೇನಿಲ್ಲ ಇನ್ನೂ? ಊಟ ಮಾಡಿರಿ ನೀವು, ಟೈಮ್ ಆಗದ. ಬೇರೆ ಯಾವಾಗ ಬರ್ತಾರೋ ಏನಪ್ಪ. ಬೆಳಗ್ಗೆ ಎಲ್ಲ ಕೆಲಸ ಮಾಡೋದು ಕೂಡ ಕುಂತು ಇವತ್ತು ತಿಂಡಿನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಡೈರೆಕ್ಟ್ ಊಟ ಮಾಡೋಕೆ ಕೂತ್ಬಿಟ್ಟಿದ್ದೀನಿ ನೋಡಿ ಈಗ. ಒಂದು ಸ್ವಲ್ಪ ರೆಸ್ಟ್ ಮಾಡಿರ್ತೀವಿ ಅಂತಂದ್ರೆ ಶರಣ್ ಸಮೃದ್ಧಿ ಬಂದಮೇಲೆ ಮತ್ತೆ ಆ್ಯಕ್ಟಿವ್ ಆಗಿರ್ತೀನಿ. ಮತ್ತು ಪಟ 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 ಏನೆಲ್ಲ ಮಾಡ್ಕೋತೀನಿ, ಎಲ್ಲ ಕೆಲಸ ಪಟ್ ಪಟ್ ಪಟ ಆಗ್ತದೆ. ಯಾರ್ಯಾರು ಚೆನ್ನ ಪಕ್ಷ ಇದು ಚೆನ್ನ ಅಂತಂದ್ರೆ ಕಡಲೆಕಾಳಿನ ಪಲ್ಯ ಯಾರ್ಯಾರಿಗೆ ಇಷ್ಟ ಆಗ್ತದೆ? ಹ್ಞೂ ಭಾಳ ಟೇಸ್ಟಿ ಆಗ್ತದೆ ಅದು. ಗಡ್ಬಡಿ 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 ಮಾಡಿ ಊಟ ಮಾಡಿ ಗಡ್ಬಡಿ ಮಾಡಿ ಮತ್ತು ಈಗ ಎಲೆಕ್ಷನ್ ಡ್ಯೂಟಿಗೆ ಕರೆದಿದ್ದಾರಂತ ಈಗ ಮತ್ತೆ ಹೋಗಿ ಹೊರಡಕ್ಕೆ ತಯಾರಾಗ್ಯಾರ ನೋಡಿ ಇಲ್ಲಿ. ಏನು ಮಾಡ್ತೀರಾ? ಸ್ವಲ್ಪ ರೆಸ್ಟ್ ಮಾಡ್ತಾರೋ, ಸ್ವಲ್ಪ ಕೂಡ್ತಾರೋ, ಏನಾದರೂ ಕೆಲಸ ಮಾಡ್ತಾರ ಮನ್ಯಾಗ ಅಂತಂದ್ರೆ ನನ್ನ ಜೊತೆ ಕೂಡ್ತಾರ, ಸ್ವಲ್ಪ ಗಿಳಿ ಥರ ಮುಟ್ಕೊಂಡು ಮಾತು.
ನಾನು ಹಂಗೆ ಅಂದ್ಕೊಂಡಿದ್ದೆ, ಕೆಲಸ ಮುಗಿದು ಅಂದ್ಕೊಂಡಿದ್ದೆ.
ಹಾಂ,
ಅದೇನು ನಾಳೆ ಮತ್ತೆ ನೆಕ್ಸ್ಟ್ ಕೆಲಸ ಹಚ್ತಾ ಇದ್ದಾರೆ, ಅದ್ರ ತಯಾರಿ ಮಾಡ್ಕೋ ಸ್ವಲ್ಪ ಹೋಗಿ ಬರ್ಬೇಕು.
ಬಾಯ್. ಕಚೇರಿ ಕೆಲ್ಸಕ್ಕೆ ಹೊರಡ್ತಾ ಇದ್ದಾರೆ ನೋಡಿ. ಗೌರ್ಮೆಂಟ್ ಡ್ಯೂಟಿ ಅಂದ್ರೆ ನಿಮ್ಗೆ ಗೊತ್ತದಾವ ಯಾವ್ಯಾವ ರೀತಿ ಅದ. Okay, bye. ಈಗ ನಾನು ಬೆಳಗ್ಗೆಯಿಂದ ಏನೇನು ಏನೇನು ಮಾಡಿದೆ ಅಲ್ಲ, ಈಗ ವಿಡಿಯೋ ಏನು ಮಾಡ್ತೀನಿ, ಭಾಳ ದೊಡ್ಡದಾಗ್ತದೆ, ಇಲ್ಲೇ ಮುಗಿಸ್ತೀನಿ. ಮತ್ತು ಆಮೇಲೆ ನಿಮ್ಗೆ ಅಪ್ಪು ಆಮೇಲೆ ಸಮು ಇವರು ಎಲ್ಲ ಬಂದಮೇಲೆ ಏನೇನು ಸರ್ಪ್ರೈಸ್ ಮಾಡ್ತಾರೆ ನನಗೆ ನೋಡೋಣ. ಆವಾಗ ಮತ್ತೆ ಏನೇನಾಗ್ತದೆ ಆ ವಿಡಿಯೋ ಮತ್ತೆ ಬೇರೆ ಮಾಡ್ತೀನಿ. ಅಷ್ಟೊಂದು ಈ ವಿಡಿಯೋ ಒಳಗೆ ನಾ ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಲ್ಲ ಅದು ನೀವು ನೋಡಿರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಈ ಮನೆ ಮಗಳನ್ನು ನೀವು ಆಶೀರ್ವಾದ ಮಾಡಿ ಮತ್ತು ಹಿಂಗೆ ಮುಂದಕ್ಕೆ ತೊಗೊಂಡು ಹೋಗ್ರಿ.